ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೆ, ರಾಜ್ಯ ಸರ್ಕಾರದಿಂದ ಅಂದ್ರೆ ಕರ್ನಾಟಕ ಸರ್ಕಾರದಿಂದ anna bhagya ಯೋಜನೆ ಅಡಿಯಲ್ಲಿ ಇವಾಗೇನು ಅಕ್ಕಿ ಬದಲಿಗೆ ಹಣವನ್ನ ಕೊಡ್ತಾ ಇದಾರಲ್ಲ, ಆ ಹಣದ ಬದಲಿಗೆ ಇನ್ಮುಂದೆ ಅಕ್ಕಿಯನ್ನೇ ಕೊಡ್ತೀವಿ, ಅಕ್ಕಿಯ ಜೊತೆಯಲ್ಲಿ ಬೇರೆ ರೀತಿಯ ಆಹಾರ ಪದಾರ್ಥಗಳನ್ನ ಅಂದ್ರೆ ಬೇಳೆಕಾಳು ಈ ರೀತಿಯಾಗಿ ಆಹಾರ ಪದಾರ್ಥಗಳನ್ನ ಕೊಡ್ತೀವಿ ಅಂತ ಒಂದು ಯೋಜನೆ ಇದೆ ಅಂತ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಹಣದ ಬದಲಿಗೆ ಅಕ್ಕಿ ಜೊತೆಯಲ್ಲಿ ಆಹಾರ ಧಾನ್ಯಗಳನ್ನು ಕೊಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದಾವೆ. ಇದು ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಮಾಹಿತಿಯನ್ನ ಕೊಟ್ಟಿತ್ತು. ಆದ್ರೆ ಈಗ ಕೇಂದ್ರ ಸರ್ಕಾರದಿಂದ ಇದೇ ರೀತಿಯಾಗಿರುವಂತಹ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇನ್ ಮುಂದೆ ಪಡಿತರ ಜೊತೆಯಲ್ಲಿ ಅಂದ್ರೆ ಅಕ್ಕಿಯ ಜೊತೆಯಲ್ಲಿ ಬೇರೆ ಆಹಾರ ಪದಾರ್ಥಗಳು ಕೂಡ ಸಿಗುತ್ತೆ ಅಂತ ಕೇಂದ್ರ ಆಹಾರ ಸಚಿವರಾದಂತಹ prahlad joshi ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವೆಲ್ಲ ಆಹಾರ ಪದಾರ್ಥಗಳು ಸಿಗುತ್ತೆ, ಕರ್ನಾಟಕದಲ್ಲೂ ಸಿಗುತ್ತಾ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಕೇಂದ್ರ ಆಹಾರ ಸಚಿವರಾದಂತಹ prahlad joshi ಅವರು ಈ ಒಂದು ಯೋಜನೆಯನ್ನ ಪ್ರಾಯೋಗಿಕವಾಗಿ ಜಾರಿಗೆ ತಂದಿದ್ದಾರೆ. ಸ್ನೇಹಿತರೆ, ಇನ್ ಮುಂದೆ ಪಡಿತರ ಅಂಗಡಿಗಳಲ್ಲಿ ಅಂದ್ರೆ ನೀವೇನು ಅಕ್ಕಿಯನ್ನ ತಗೊಂಡ್ ಬರ್ತಿರಲ್ಲ, ಪಡಿತರ ಅಂದ್ರೆ ರೇಷನ್ ಅನ್ನ ತಗೊಂಡ್ ಬರ್ತಿರಲ್ಲ, ಆ ಒಂದು ಪಡಿತರ ಅಂಗಡಿಗಳಲ್ಲಿ ಬೇರೆ ಆಹಾರ ಧಾನ್ಯಗಳನ್ನು ಸೇಲ್ ಮಾಡಬೇಕು ಅಂತ ಇದ್ದಾರೆ. ಇಲ್ಲಿ ಉಚಿತವಾಗಿ ಕೊಡ್ತೀವಿ ಅಂತ ಹೇಳಿಲ್ಲ, ಬಟ್ ಸೇಲ್ ಮಾಡ್ಬೇಕು ಅಂತ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಏನಾದ್ರೂ ರಿಯಾಯಿತಿ ದರದಲ್ಲಿ ಅಂದ್ರೆ ಡಿಸ್ಕೌಂಟ್ ರೂಪದಲ್ಲಿ ಏನಾದ್ರೂ ಆ ಒಂದು ಆಹಾರ ಉತ್ಪನ್ನಗಳನ್ನ ಕೊಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ಸೇಲ್ ಮಾಡ್ತೀವಿ ಅಂತ ಅಷ್ಟೇ ಹೇಳಿದ್ದಾರೆ. ಹಾಗಾದ್ರೆ ಏನೇನೆಲ್ಲ ಆಹಾರ ಪದಾರ್ಥಗಳು ಸಿಗುತ್ತೆ ಅಂತ ನೋಡೋದಾದ್ರೆ, ಅಕ್ಕಿಯ ಜೊತೆಯಲ್ಲಿ ಇಲ್ಲಿ ಸಿರಿಧಾನ್ಯ ನಿಮ್ಗೆಲ್ಲ ಗೊತ್ತಿರುತ್ತೆ, ಆ ಒಂದು ಸಿರಿಧಾನ್ಯವನ್ನ ಮಾರಾಟ ಮಾಡ್ಬೇಕು ಅಂತ ಇದ್ದಾರೆ. ಮತ್ತೆ ಡೈರಿ ಉತ್ಪನ್ನಗಳು, ಉತ್ಪನ್ನಗಳು ಅಂತಂದ್ರೆ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳು. ಸೊ ಹಾಲಾಗಿರ್ಬೋದು, ಮೊಸರು, ಬೆಣ್ಣೆ, ಪನ್ನೀರು, ಐಸ್ ಕ್ರೀಮು ಮತ್ತೆ ಈ ರೀತಿಯಾಗಿರುವಂತಹ ಹಾಲಿನ ಉತ್ಪನ್ನಗಳು ಅಂದ್ರೆ ಡೈರಿ ಉತ್ಪನ್ನಗಳು, ಮತ್ತೆ ಬೇಳೆಕಾಳುಗಳು, ಈ ರೀತಿಯಾಗಿರುವಂತಹ ಆಹಾರ ಉತ್ಪನ್ನಗಳನ್ನ ಮಾರಾಟ ಮಾಡೋದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಕೇಂದ್ರಗಳಿಗೆ jan poshan kendra ಅಂತ ಒಂದು ಹೆಸರಿಟ್ಟಿದ್ದಾರೆ. ಸೊ ಇದರ ಒಂದು ಉದ್ದೇಶ ಬಂದ್ಬಿಟ್ಟು ಜನರಿಗೆ ಪೌಷ್ಟಿಕ ಆಹಾರ ಸಿಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಸೊ ಈ ಒಂದು ಉತ್ಪನ್ನಗಳನ್ನ ಮಾರಾಟ ಮಾಡ್ತೀವಿ ಅಂತ ಇಲ್ಲಿ ಸಚಿವರು ತಿಳಿಸ್ಕೊಟ್ಟಿದ್ದಾರೆ. ಇದನ್ನ 4 ರಾಜ್ಯಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ತಂದಿದ್ದಾರೆ. ಯಾವ ಯಾವ ರಾಜ್ಯ ಅಂತ ನೋಡೋದಾದ್ರೆ ಉತ್ತರ ಪ್ರದೇಶ, ಗುಜರಾತ್, ರಾಜಸ್ಥಾನ ಮತ್ತೆ ತೆಲಂಗಾಣ ರಾಜ್ಯಗಳಲ್ಲಿ ಪ್ರಾಯೋಗಿಕವಾಗಿ ಜಾರಿಗೆ ತಂದಿದ್ದಾರೆ. ಒಟ್ಟು 60 ಕಡೆಗಳಲ್ಲಿ, ಈ 4 ರಾಜ್ಯದಲ್ಲೂ ಕೂಡ 60 ಕಡೆಗಳಲ್ಲಿ ಈ ಒಂದು jan poshan ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ರಾಜ್ಯಗಳಲ್ಲೂ ಕೂಡ ಜಾರಿಗೆ ತರ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ 5,38,000 ಕಡೆಗಳಲ್ಲಿ ಅಂದ್ರೆ 5,38,000 ಪಡಿತರ ಮಳಿಗೆಗಳಲ್ಲಿ ಅಂದ್ರೆ ನ್ಯಾಯಬೆಲೆ ಅಂಗಡಿಗಳಲ್ಲಿ ಈ ಒಂದು ಆಹಾರ ಉತ್ಪನ್ನಗಳು ಸಿಗುತ್ತೆ ಅಂತ prahlad joshi ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸ್ನೇಹಿತರೆ, ಈ ಒಂದು ಯೋಜನೆಯನ್ನ ಜಾರಿಗೆ ತರೋದಕ್ಕೆ ಒಂದು ಕಾರಣನೂ ಕೂಡ ಇರುವಂತದ್ದು, ಕೆಲವು ಕಡೆಗಳಲ್ಲಿ ನೀವು ಗಮನಿಸಿರಬಹುದು, ಕೇವಲ ತಿಂಗಳಲ್ಲಿ 8 ರಿಂದ 9 ದಿನಗಳು ಮಾತ್ರ ಓಪನ್ ಮಾಡ್ತಾರೆ. ಅಂದ್ರೆ ಅಷ್ಟು ದಿನ ಮಾತ್ರ ಕೆಲಸ ಮಾಡ್ತಾರೆ, ಇನ್ನು ಉಳಿದಂತ ದಿನಗಳಲ್ಲಿ ಆ ಒಂದು ಅಂಗಡಿಗಳನ್ನ ಮುಚ್ಚಿರ್ತಾರೆ.
ಇನ್ನು ಕೆಲವು ಕಡೆಗಳಲ್ಲಿ 3 ತಿಂಗಳಿಗೆ ಒಮ್ಮೆ, ಅಂದ್ರೆ 3 ತಿಂಗಳಿಗೆ ಒಂದು ಬಾರಿ ಅದನ್ನ ಓಪನ್ ಮಾಡ್ತಾರೆ. ಮತ್ತೆ ಉಳಿದ ಎಲ್ಲಾ ದಿನಗಳು ಕೂಡ ಅದು ಮುಚ್ಚಿರ್ತಾರೆ. ಇದರಿಂದ ಎಲ್ಲಾ ದಿನಗಳು ಓಪನ್ ಮಾಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಸೊ ಈ ಒಂದು ಯೋಜನೆ ಜಾರಿಗೆ ತಂದ್ರೆ
ಆಹಾರ ಉತ್ಪನ್ನಗಳನ್ನ ಮಾರಾಟ ಮಾಡೋದ್ರಿಂದ ಎಲ್ಲಾ ದಿನಗಳಲ್ಲೂ ಕೂಡ ಅಂಗಡಿಗಳನ್ನ ಓಪನ್ ಮಾಡಬಹುದು.
ಮತ್ತೆ ಪಡಿತರ ಅಂಗಡಿಯ ಸಿಬ್ಬಂದಿಗಳು ಏನಿರ್ತಾರೆ, ಅಂದ್ರೆ ಅಲ್ಲಿ ಕೆಲಸ ಮಾಡುವಂತವ್ರು ಏನಿರ್ತಾರೆ, ಅವರಿಗೂ ಕೂಡ ಎಲ್ಲಾ ದಿನಗಳು ಕೂಡ ಕೆಲಸ ಸಿಗುತ್ತೆ. ಈ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದೀವಿ ಅಂತ prahlad joshi ಅವರು ಹೇಳಿರುವಂತದ್ದು. ಆದಷ್ಟು ಬೇಗ ಈ ಒಂದು ಯೋಜನೆ ಕರ್ನಾಟಕದಲ್ಲೂ ಕೂಡ ಜಾರಿಗೆ ಬರ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.